ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಇವಳು ಪಾಪ ಫೋನ್ ಮಾಡಿ ರಾತ್ರಿಯಿಂದ ಹೇಳ್ಬಿಟ್ಟಿರ್ತಾಳೆ, ಅಕ್ಕ ನಂಗೆ ತುಂಬ ಭಯ ಆಗ್ತಾಯಿದೆ ಅಂತ ಹೇಳಿ. ನಿನಗೆ ಅವ್ರು ಮಾತ್ರ ಕಾಣಿಸ್ತಾ ಇದ್ದಾರೆ ಅಂತ ಅಂದಮೇಲೆ ಅವ್ರನ್ನೇ ನಿನ್ನ ಮದುವೆ ಆಗು, ಏನು ತೊಂದರೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಬೆಳಗ್ಗೆ ಎದ್ದೆ ಎಲ್ಲ ರೆಡಿಯಾಗಿ ಅವರು ರಿಜಿಸ್ಟರ್ ಆಫೀಸಿಗೆಲ್ಲ ಬರ್ತಾರೆ. ಅದೇ ಟೈಮ್ಗೆ ಸೂರ್ಯ ಕೂಡ ಸಂತೋಷ್ ಅವರು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀವಿ ಅಂತ ಹೇಳೋದಕ್ಕೆ ಅವನು ಕೂಡ ಅಲ್ಲಿಗೆ ಬಂದಿರ್ತಾನೆ. ಆದರೆ ಇವ್ರು ಬಂದಿರೋದು ಅವನಿಗೆ ಗೊತ್ತಿರಲ್ಲ, ಅವ್ನು ಬಂದಿರೋದು ಇವ್ರಿಗೆ ಗೊತ್ತಿರೋದಿಲ್ಲ. ಇವರು ಒಳಗಡೆ ಬಂದ ತಕ್ಷಣ, ಸರ್ ನಮ್ದು ಇವತ್ತೊಂದು ರಿಜಿಸ್ಟರ್ ಮ್ಯಾರೇಜ್ ಆಗಲೇ ಎಲ್ಲ ಅಪ್ಡೇಟ್ಸ್ ಕೊಟ್ಟಿದ್ವಲ್ಲ, ಡೀಟೇಲ್ಸು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ ಅಂತ ಹೇಳಿದಾಗ, ಓ ಹೌದಾ, ಸರಿ ಆಯಿತು, ಆ ಮದುವೆ ರಿಜಿಸ್ಟ್ರೇಷನ್ ಒಳಗಡೆ ಆಗುತ್ತೆ, ಸಾಕ್ಷಿಗೆ ಅಂತ ಯಾರು ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಇವರು ನನ್ನ ಕೊಲಿಗ್ಗು, ಹಾಗೆ ಇವರು ಅವ್ರ ಅಕ್ಕ ಅಂತ ಹೇಳಿದಾಗ, ಸ್ವಂತ ಅಕ್ಕನ ಅಂತ ಹೇಳಿ ಕೇಳ್ತಾರೆ. ಹೌದು ಅಂತ ಹೇಳಿ ಹೇಳ್ತಾರೆ. ಆಗ ಸ್ವಂತದವ್ರನ್ನು ಸ್ವಂತ ಅಂತ ಕೇಳುವಂತಹ ಮಟ್ಟಿಗೆ ನಿನ್ನ ಮದುವೆ ಆಗ್ತಾ ಇದೆಯಲ್ಲ ಕನಕ, ನಂಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಆಯಿತು ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿದಾಗ, ಏನ್ರಿ ಎಲ್ಲ ರೆಡಿ ಇದೆಯಾ ಅಂತ ಹೇಳಿದಾಗ, ಹಾಂ ಸರ್ ರೆಡಿ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ, ಹಾಗೆ ಇವ್ರು ನನ್ನ ಕೊಲಿಗು ಮತ್ತು ಇವ್ರ ಅವ್ರ ಸಿಸ್ಟರು ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ಪುರೋಹಿತರನ್ನ ಬರೋದಕ್ಕೆ ಹೇಳ್ತಾರೆ. ಸರ್ ಆಗ್ತಾ ಇರೋದು ರಿಜಿಸ್ಟರ್ ಮ್ಯಾರೇಜು, ಇದೆಲ್ಲ ಯಾಕೆ ಬೇಕು ಅಂತ ಹೇಳಿದಾಗ, ನೋಡ್ರಿ ರಿಜಿಸ್ಟರ್ ಮ್ಯಾರೇಜ್ ಆದರೂ ಅಷ್ಟೇ ಏನಾದರೂ ಅಷ್ಟೇ, ನಮ್ಮ ಒಂದು ಈ ರಿಜಿಸ್ಟರ್ ಆಫೀಸಲ್ಲಿ ಯಾವುದೇ ರೀತಿ ಮದುವೆ ಆಯಿತು ಅಂದ್ರೂ ಇವ್ರ ಹತ್ರನೇ ನಾವು ಮಂತ್ರಾಕ್ಷತೆ ಎಲ್ಲ ಹೇಳ್ಸಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸೋದು ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಬಿಡಿ ಪರವಾಗಿಲ್ಲ, ಮನೆಯವರು ಆ ತಾಯಿಯ ಆಶೀರ್ವಾದ ಇಲ್ಲ, ಆದರೆ ತಾಯಿ ಅಮ್ಮನವರಾಗಿರುವಂತಹ ದೇವರ ಆಶೀರ್ವಾದನಾದ್ರೂ ನಿಮಗೆ ಸಿಗಬೇಕಲ್ವ, ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತಂದರೆ ಅವರ ಆಶೀರ್ವಾದನಾದರೂ ಸಿಗಲಿ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮ್ಗೆ ಅವನು ಕೂಡ ಸೂರ್ಯ ಫೋನಲ್ಲಿ ಮಾತಾಡಿಕೊಂಡು ಆ ಕಡೆನೇ ಓಡಾಡ್ತಾ ಇರ್ತಾನೆ. ಆದರೆ ಇಬ್ರಿಗೂ ಕೂಡ ಗೊತ್ತಾಗಿರೋದಿಲ್ಲ ಅವ್ರು ಅಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ಟು. ಆಗ ಅಕ್ಕ ತುಂಬ thanks ಅಕ್ಕ ಅಂತ ಹೇಳ್ತಾಳೆ. ಇರಲಿ ಬಿಡು ಕನಕ, ಏನು ಮಾಡೋದಕ್ಕಾಗೋದಿಲ್ಲ, ನಿನ್ನ ಆಸೆನೇ ಇದೆ ಅಲ್ವಾ, ಸರಿ ಆಯಿತು ಅಂತ ಹೇಳಿ ಸರ್ ಮುಂದುವರಿಸಿ ಅಂತ ಹೇಳ್ತಾರೆ. ಇಬ್ಬರು ಕೂಡ ಹಾರ ಎಲ್ಲ ಬದಲಾಯಿಸ್ಕೊಂಡು ಹಾಗೆ ಮಂತ್ರಾಕ್ಷತೆ ಎಲ್ಲ ಹೇಳ್ತಾರೆ. ಹಾಗೆ ರಿಜಿಸ್ಟರ್ ಮ್ಯಾರೇಜ್ ಏನೇ ಸರ್ಟಿಫಿಕೇಟ್ ಇರುತ್ತೆ ಅದಕ್ಕೆಲ್ಲ ಸೈನ್ ಎಲ್ಲ ಮಾಡ್ತಾರೆ. ಸೂರ್ಯನ ಮೀನಾ ನೋಡ್ಬಿಡ್ತಾಳೆ. ಆದರೆ ಸೂರ್ಯ ಮೀನನ್ನ ನೋಡಿರೋದಿಲ್ಲ. ಅರೆ ನಿಮ್ಮ ಭಾವ ಇಲ್ಲೇ ಇದ್ದಾರೆ ಕನಕ, ಏನು ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇವರೆಲ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ ಸೂರ್ಯನ ನೋಡಿ, ಗೊತ್ತಾಗಿನೇ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಸೂರ್ಯ ಅವರನ್ನು ನೋಡಿರೋದಿಲ್ಲ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.